ಮನೇಲಿ ಪ್ಯೂರ್ ಆಕ್ಸಿಜನನ್ನು ಪ್ರೊಡ್ಯೂಸ್ ಮಾಡುತ್ತೆ, ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುತ್ತೆ. ಒಂದು ರೀಸನ್. ಶಾಸ್ತ್ರ ಪ್ರಕಾರ ಅಗ್ನಿಗೆ ನೇರ ಸಂಬಂಧಪಟ್ಟ ವಸ್ತು, ಕಾಮಧೇನುವಿಂದ ಬಂದ ವಸ್ತು, ಲಕ್ಷ್ಮಿಗೂ ಸಂಕೇತ. ಮನೆ ದಾರಿದ್ರ್ಯವನ್ನು ತೊಳಿತದೆ. ಇದೊಂದು ಲಾಜಿಕ್. ಆದರೆ ಮನೆ ದೇವರ ಜ್ಞಾಪಕ ಮಾಡಿಯೋ, ಊರು ದೇವರ ಜ್ಞಾಪಕ ಮಾಡಿಯೋ, ತುಳಸಿಯ ಜ್ಞಾಪಕ ಮಾಡಿಯೋ ಅದನ್ನು ಹಚ್ತೀವಿ. ಆ ಸಂಧ್ಯಾಕಾಲದಲ್ಲಿ ಈ ವಾಯುಮಂಡಲವನ್ನು ಶುದ್ಧ ಮಾಡಲಿಕ್ಕೆ ಈ ದೀಪದ ಹೊಗೆ ಸಹಾಯ ಮಾಡ್ತದೆ. ಮುಖದ ಫೇಸ್ ಕ್ಲೀನಾಗಿರಲಿಕ್ಕೆ ಈ ಫಿಲಮ್ ಆ್ಯಕ್ಟರ್ಗಳೆಲ್ಲ. ಜಟಾಧರ ಪಾಂಡುರಂಗ ಶೂಲಹಸ್ತಕೃಪಾನಿದೆ ಸರ್ವರೋಗಹರಂ ದೇವ ದತ್ತಾತ್ರೇಯ ಗುರುಂ ಭಜೆ. ದೃಗ್ಗೋಚರೀತಿ ದೇವಿ ಅಂದಾಗೆ ಕಣ್ಣಿಗೆ ಕಾಣದ ಶಕ್ತಿ ಲೋಕವನ್ನು ರಕ್ಷಣೆ ಮಾಡ್ತಾ ಇದೆ. ಬೆಳಕು ನಮ್ಮ ಕಣ್ಣಿಗೆ ಕಾಣುತ್ತೆ, ಆದರೆ ಹಿಡಿಲಿಕ್ಕಾಗಲ್ಲ. ಸೊ ಆ ಬೆಳಕನ್ನು ಆರಾಧಿಸುವ ತಿಂಗಳಂದರೆ ಏನು ಅಂತ ಹೇಳಿದರೆ ದೀಪಾವಳಿ ಅಂತ ಹೇಳ್ತಾರೆ. ಸೊ ಇದಾದಮೇಲೆ ಕಾರ್ತಿಕ ಮಾಸ ಶುರು. ಕಾರ್ತಿಕ ಅಂದರೆ ಜ್ಞಾನದ ಮಾಸ, ಸುಬ್ರಹ್ಮಣ್ಯ ಹುಟ್ಟಿದ ತಿಂಗಳು. ಅದಕ್ಕೆ ಕಾರ್ತಿಕೇಯನ ಹುಟ್ಟಿನ ಮಾಸ ಕಾರ್ತಿಕ ಮಾಸ. ಅವನು ಹುಟ್ಟಿದ್ದು ಹೇಗೆ? ಗಂಡು ಹೆಣ್ಣಿನ ಸೇರುವಿಕೆಯಿಂದ ಅವನು ಹುಟ್ಟಿದವನಲ್ಲ. ಶಿವನ ಸೂರ್ಯನೇತ್ರ, ಚಂದ್ರನೇತ್ರ, ಅಗ್ನಿನೇತ್ರ. ಈ ಅಗ್ನಿನೇತ್ರದಿಂದ ತೇಜಸ್ಸನ್ನು ಅಗ್ನಿಯ ಕೈಗೆ ಕೊಡ್ತಾನೆ. ಅಗ್ನಿ ಅದನ್ನು ತಡ್ಕೊಳ್ಳಿಕ್ಕಾಗದೆ ಆರು ಕಮಲದೊಳಗೆ ಹಾಕ್ತಾನೆ. ಆ ನೀರಿನ ಮಧ್ಯೆ ಇದ್ದ ಆರು ಕಮಲದಲ್ಲಿ ಶಿವನ ಅಗ್ನಿ ತೇಜಸ್ಸಿಂದ ಆರು ಮಕ್ಕಳು ಹುಟ್ಟುತ್ತಾರೆ. ಅದನ್ನು ಅಸೆಂಬಲ್ ಮಾಡ್ತಾರೆ. ಅದಕ್ಕೆ ಷಣ್ಮುಖ ಅಂತ ಹೆಸರಿಡ್ತಾರೆ. ಅವನನ್ನು ಕಾರ್ತಿಕೇಯ, ಕಾರ್ತಿಕ ಸ್ತ್ರೀಯರವರನ್ನು ನೋಡಿಕೊಂಡಿದ್ರಿಂದ, ಪಾಲನೆ ಮಾಡಿದ್ರಿಂದ ಅವನಿಗೆ ಕಾರ್ತಿಕೇಯ ಅಂತ ಹೆಸರು. ಅಗ್ನಿನೇತ್ರದಿಂದ ಹುಟ್ಟಿದ್ರಿಂದ ಅವನಿಗೆ ಅಗ್ನಿಸಂಭೂತ ಅನ್ನೋ ಹೆಸರು. ನೀರೊಳಗೆ ಕಮಲದ ಮಧ್ಯೆ ಹುಟ್ಟಿದ್ರಿಂದ ಅವನ ಹೆಸರು ಗಾಂಗೇಯ ಅಂತ. ದೇವತೆಗಳ ರಕ್ಷಣಾ ದೇವತೆಯಾಗಿ ನಿಂತಿದ್ರಿಂದ ಅವನು ದೇವಸೇನಾಧಿಪತಿ ಅಂತಲೂ ಹೆಸರು ಅವನು. ಸುಬ್ರಹ್ಮಣ್ಯ ಅಂದರೆ ಜ್ಞಾನ. ಆ ಜ್ಞಾನವನ್ನು ಆರಾಧನೆ ಮಾಡೋ ತಿಂಗಳು. ಯಾಕೆ ಮನುಷ್ಯನಿಗೆ ಜ್ಞಾನ ಬಂದಾಗ ಅವನ ಕನ್ಫ್ಯೂಷನ್ ಹೋಗ್ತದೆ. ಅಂದರೆ ನಮ್ಮ ಭಾಷೆಯಲ್ಲಿ ಹೇಳಿದರೆ ಕ್ಲಾರಿಟಿ. ಈಗ ಗಂಡ, ಹೆಂಡತಿ, ಮಕ್ಕಳು, ತಂದೆ ತಾಯಿ, ಸಮಾಜ, ರಾಜಕಾರಣ, ಇವರೆಲ್ಲರಲ್ಲೂ ಕೊರತೆ ಯಾವುದು? ನಾಲೆಡ್ಜ್. ಆ ನಾಲೆಡ್ಜೇ ಬೆಳಕು. ಆ ನಾಲೆಡ್ಜನ್ನು ಸುಬ್ರಹ್ಮಣ್ಯನಿಗೆ ಪಳನಿ ಅಂತಲೂ ಹೇಳ್ತೀವಿ. ಅಂದರೆ ಜ್ಞಾನಪಳ ಅಂತ. ಮಾವಿನ ಹಣ್ಣಿಂದ ಗಲಾಟೆ ಆಯಿತು ಅನ್ನೋದು. ಮಾವಿನ ಹಣ್ಣಿನಲ್ಲಿ ಎರಡು ಶಬ್ದ ಇದೆ. ಒಂದು, ಮನಸ್ಸು ಹಣ್ಣಾದಾಗ ಅದರ ಗೊರಟು ತನ್ನ ತತ್ವವನ್ನು ಕಳ್ಕೊಂಡು ವೃಕ್ಷ ಆಗ್ತದೆ. ಬೀಜದೊಳಗಿನ ವೃಕ್ಷದ ಜ್ಞಾನ ಅಲ್ಲಿ ಹೊರಗೆ ಬರುತ್ತೆ. ಅದಕ್ಕೆ ಸುಬ್ರಹ್ಮಣ್ಯನ ಆರಾಧನೆ ಹೊತ್ತು. ಜೊತೆಗೆ ಈ ದೀಪಾವಳಿಯಲ್ಲಿ, ಈ ಕಾರ್ತಿಕ ಮಾಸದ ನಾನು ಹೇಳಿದೆ, ಈ ದೀಪಾವಳಿಯಲ್ಲಿ ದೀಪ ಇದು ನಮ್ಮ ಶರೀರ ಅಂದ್ಕೊಳ್ಳುವ.
ಎಣ್ಣೆ ಮತ್ತು ಬತ್ತಿ, ಪಾಪ ಪುಣ್ಯ, ದೀಪ ಅನ್ನೋದು ಒಡಲು, ಈ ಎರಡೂ ಸೇರಿ ಬೆಳಕಾಯಿತು. ಇದೇ ಜೀವನ. ಯಾವಾಗ ಜ್ಞಾನದ ಬೆಳಕು ಹತ್ಕೊಳ್ಳುತ್ತೋ ಅಲ್ಲಿ ಎರಡು ಬತ್ತಿ ಇದೆ, ಒಂದು ಪಾಪ, ಇನ್ನೊಂದು ಪುಣ್ಯ. ಆ ಪಾಪ ಪುಣ್ಯವನ್ನು ಸುಡುವ ಪ್ರಕ್ರಿಯೆ ಜ್ಞಾನಾಗ್ನಿಯಿಂದ ನಡೀತಾ ಉಂಟು. ಯಾರು ಜ್ಞಾನವನ್ನು ಅಥವಾ ಆಧ್ಯಾತ್ಮದಲ್ಲಿ ಇಲ್ಲಿ ಮುಟ್ಟಿರ್ತಾನೋ ಅವ ಬೆಳಕನ್ನೇ ದರ್ಶನ ಆಗುತ್ತೆ. ಇದು ಹೊರಗಿಂದ ಬೆಳಕು ಹಚ್ಚೋ ಪ್ರಕ್ರಿಯೆ. ಈ ಬೆಳಕು ನಮಗೆ ತಕ್ಕ ಮಟ್ಟಿಗೆ ದಾರಿ ತೋರಿಸುತ್ತೆ. ಹಾಗಾಗಿ ದೇವರಿಗೆ ಆ ಬೆಳಕನ್ನು ಇಡ್ತೀವಿ. ಇನ್ನೊಂದರ್ಥ, ನೀನು ಮಂಗಳಾರತಿ ಮಾಡ್ತಾರೆ ದೇವರಿಗೆ, ದೀಪದಲ್ಲಿ ನೋಡ್ತೀವಿ ತಿರುಪತಿಲಿ. ಕಾರಣ ಏನು? ಯಾವಾಗ ನೀನು ಬೆಳಕಾಗ್ತೀಯೋ ಅವತ್ತು ದೇವರನ್ನು ನೀನು ಅರಿತಿ, ಇಲ್ಲಾಂದರೆ ದೇವರನ್ನು ತಿಳಿಲಿಕ್ಕೆ ಕಷ್ಟ. ಅದಕ್ಕೆ ಜ್ಯೋತಿ ಅಂತ ಹೇಳೋದು. ಈ ಮನುಷ್ಯ ಈ ಬೆಳಕಾಗಬೇಕಾದ್ರೆ ಆಧ್ಯಾತ್ಮದಲ್ಲಿ ಇಷ್ಟು ಚಕ್ರಗಳನ್ನು ಭೇದಿಸಿ ವೀರ್ಯ ಓಜಸ್ಸಾಗಿ, ಓಜಸ್ಸು ತೇಜಸ್ಸಾಗಿ, ತೇಜಸ್ಸಂದರೆ ಅಗ್ನಿ ಆಗೋ ತನಕ ಇಷ್ಟು ಕೆಲಸ ಉಂಟು. ಈ ಮನಸ್ಸನ್ನು ಈ ಸೂಕ್ಷ್ಮ ಸುಷುಮ್ನಾದ್ವಾರದಲ್ಲಿ ಹರಿಸ್ಬೇಕು. ಎಲ್ಲೆಲ್ಲೋ ಹರಿತಾ ಇದೆ ಆ ಮನಸ್ಸು. ಎಲ್ಲ ಕಡೆ ಹರಿದಾಗ ವಿಶ್ವ, ಗ್ಯಾಲಕ್ಸಿ, ಆ ಎಲ್ಲ ಹರಿಯೋ ಮನಸ್ಸನ್ನು ಮೂಲಾಧಾರಕ್ಕೆ ತಂದು ಆಧಾರ ಶಕ್ತಿಯೇ ನಮ ಅಂಥೇಳಿ ಇಲ್ಲಿಗೆ ತಂದು ನಿಲ್ಲಿಸ್ತೀವಲ್ಲ, ಆವಾಗ ಅವನ ಬೆಳಕಿನ ದರ್ಶನ ಆಗುತ್ತೆ. ಯಾಕೆ? ಒಬ್ಬ ಜೀವ ಬೆಳಕಿನ ಸ್ವರೂಪ, ಅಂಗುಷ್ಟ ಪ್ರಾಣ ಇಷ್ಟೇ ದೊಡ್ಡ ಇರೋದು. ಆ ದೀಪ ಎಷ್ಟಿದೆ ನಮ್ಮ ಪ್ರಾಣವೂ ಅಷ್ಟೇ ಇರೋದು. ನಾವು ಆ ದೀಪ ಆಗಲಿಕ್ಕೆ ಸತ್ಕರ್ಮಗಳನ್ನು ಮಾಡ್ತೀವಲ್ಲ, ಈ ಗೋಪೂಜೆ, ಅಭ್ಯಾಗ ಸ್ನಾನ, ಅಭ್ಯಂಜನ ಅಂತೀವಿ. ತಾಯಿ ಎಣ್ಣೆ ಹಚ್ಚಿ ನೀರು ಹಾಕ್ತಾರೆ ಮಕ್ಕಳಿಗೆ. ಅದು ಬರೀ ನೀರಲ್ಲ, ತಾಯಿಯ ಕೃಪಾದೃಷ್ಟಿ, ಕೃಪಾವೃಷ್ಟಿ. ಜೊತೆಗೆ ಆಯಿಲ್ ಇದೆಯಲ್ಲ, ತಿಲಂಜುಹೋತಿ ಪಾಪಾನಾಮ ಅಂತ. ಶಿವನಿಗೆ ವಿಷ್ಣುವಿಗೆ ಅತಿ ಇಷ್ಟವಾದ ಒಂದು ವಸ್ತು ಎಳ್ಳು. ಆ ಎಳ್ಳನ್ನು ದಿಂದ ತಯಾರಿಸಿದ ಎಣ್ಣೆ ಎಳ್ಳೆಣ್ಣೆ. ಅದನ್ನು ಇಡೀ ದೇಹಕ್ಕೆ ಹಚ್ಚಿ ಸ್ನಾನ ಮಾಡೋದ್ರಿಂದ, ಯಾಕೆ ಕರ್ಮಾಧಿಪತಿ ಶನಿ, ಅವನ ಸಂಬಂಧಪಟ್ಟ ಧಾನ್ಯ ಯಾವುದು? ಎಳ್ಳು. ನಮ್ಮ ನೆರಳು ಯಾವುದು? ಶನಿ, ಅದು ಕಪ್ಪು ಎಳ್ಳು. ಆ ಎಳ್ಳಿನ ಎಣ್ಣೆಯಿಂದ ಸ್ನಾನ ಹಚ್ಕೊಂಡು ತಾಯಿ ನೀರು ಹಾಕಿದಾಗ ಮಾತೃ ಅನುಗ್ರಹ. ಶರೀರ ಕೊಟ್ಟಿದ್ಯಾರು? ಅಮ್ಮ. ಸೊ ಇಷ್ಟು ಕಾನ್ಸೆಪ್ಟ್ ಇದರಲ್ಲಿ ಒಳಗೊಂಡಿದೆ. ಈ ದೀಪಾವಳಿ ಹಬ್ಬವನ್ನು ನಾವು ಮೂರು ಭಾಗವಾಗಿ ನೋಡಿ, ಒಂದು ಕ್ಲಾರಿಟಿ ಕೊಟ್ಟೆ, ಪರಬ್ರಹ್ಮನನ್ನು ಆರಾಧನೆ ಮಾಡೋದು, ದೀಪಂಜ್ಯೋತಿ ಪರಬ್ರಹ್ಮ. ಈ ನಮ್ಮ ದೇಹದೊಳ ದೀಪದಲ್ಲಿ ಕರ್ಮ ಅನ್ನೋ ಎಣ್ಣೆ ಹಾಕಿ ಜ್ಞಾನ ಅನ್ನೋ ಬತ್ತಿ ಇಟ್ಟಾಗ ಅದು ಉರಿತದೆ, ಅದೇ ಬೆಳಕು, ಅದೇ ದೀಪಾವಳಿ. ನಮ್ಮಲ್ಲಿರೋ ದೇಹ ಬೆಳಗ್ಲಿಕ್ಕೆ ಶುರುವಾಗ್ತದೆ. ನೀನು ಬೆಳಕು, ಶರೀರ ಅಲ್ಲ ಅನ್ನೋ ಫಸ್ಟ್ ಭ್ರಮೆ ಬಿಡಬೇಕು.
ನೇರ ಬಿಡಲಿಕ್ಕಾಗಲ್ಲ. ಹಾಗಾಗಿ ಶರೀರ ಶುದ್ಧಿ, ಬಹಿರ್ ಶೌಚ, ಮನೋಶೌಚ, ಅಂತರ್ ಶೌಚ ಅಂತ ಮೂರು ಶುಚಿಯನ್ನು ಶಾಸ್ತ್ರ ಹೇಳ್ತದೆ. ಬಹಿರನ್ನು ಹೇಗೆ ಶುದ್ಧ ಮಾಡಿದ್ವಿ? ಎಳ್ಳೆಣ್ಣೆ ಹಚ್ಚಿ ತಾಯಿ ಹತ್ರ ನೀರು ಹಾಕಿಸ್ಕೊಂಡು ಶುದ್ಧ ಆದ್ವಿ. ಯಾಕೆ ನಾವು ಬಂದಿದ್ದ ಆ ತಾಯಿ ಶರೀರವನ್ನು ಉಪಯೋಗಿಸಿ ಒಂದು ಶುದ್ಧಿ ಆಯಿತು. ಎರಡನೇ ಶುದ್ಧಿ ನೆಕ್ಸ್ಟ್ ಗೋಪೂಜೆ. ಗೋಪೂಜೆ ಲಕ್ಷ್ಮೀ ಪೂಜೆ, ಗೋವಿನ ಸೇವೆ. ಲಕ್ಷ್ಮಿ ಅಂತ ಹೇಳಿದರೆ ಬರೀ ದುಡ್ಡು ಅಂತಲ್ಲ, ಲಕ್ಷ್ಯಾಂ ದದಾತೇತಿ ಲಕ್ಷ್ಮಿ. ಯಾಕೆ ಆಷಾಢ ಏಕಾದಶಿ ದಿನ ಮಹಾವಿಷ್ಣು ನಿದ್ದೆಗೆ ಹೋಗ್ತಾನಂತೆ, ಅವನ ರಾತ್ರಿ ಅದು. ಆವಾಗ ಲಕ್ಷ್ಮಿ ಎದ್ದಿರ್ತಾಳೆ. ಎಕ್ಸಾಂಪಲ್ ಹೇಳ್ತೀನಿ, ನಿಮ್ಮ ಮನೇಲಿ ನಿಮ್ಮ ಅಪ್ಪ ಹೇಳೋದು 6:30 7 ಗಂಟೆಗೆ, ಮೊದಲು ಹೇಳೋದು ಆ ಮನೆ ಹೆಣ್ಣು ಮಕ್ಕಳು. ಅವಳು 5 ಗಂಟೆಗೆ ಬೇಗ ಎದ್ದು ಮನೆ ಅಡುಗೆ ಮನೆಯೆಲ್ಲ ಸಾರಿಸಿ ಒಲೆಗೆಲ್ಲ ಹಚ್ಚಿ ಮಕ್ಕಳಿಗೆ ಏನೇನು ಬೇಕು ರೆಡಿ ಮಾಡಿ ಇವರೆಲ್ಲ ಏಳಬೇಕಾದ್ರೆ ಮೊದಲು ಅವಳು ಎದ್ದಿರ್ತಾಳೆ. ಅವಳು ಏಳೋ ಹೊತ್ತು ಈ ದೀಪಾವಳಿ. ಅವಳು ಎದ್ದು ಮನೆಗೆ ಬರಬೇಕಾದ್ರೆ ನಾವು ಅವಳನ್ನು ಸ್ವಾಗತ ಮಾಡಲಿಕ್ಕೆ ಈ ದೀಪಗಳ ಮೂಲಕ ಅವಳನ್ನು ಸ್ವಾಗತ ಮಾಡ್ತೀವಿ. ಅಮ್ಮ ನಮ್ಮ ಮನೆ ಬೆಳಗಮ್ಮ ಅಂಥೇಳಿ ಎಲ್ಲ ಕಡೆ ದೀಪ ಹಚ್ಚಿ ಆರಾಧನೆ ಮಾಡ್ತೀವಿ. ಕುಬೇರ ಲಕ್ಷ್ಮಿಯನ್ನು ಪೂಜೆ ಮಾಡೋದು ಎರಡನೇ ದಿನ, ಗೋವನ್ನು ಪೂಜೆ ಮಾಡ್ತೀವಿ. ಇನ್ನೊಂದು ಅರ್ಥ ಗೋಶಾಲೆ. ನಮ್ಮದೆಲ್ಲ ಶಾಲೆ ಮೆಕಾಲೆ ಶಾಲೆ. ಯಾರು ಗೋಶಾಲೆ ಹಿಂದೆ ಗುರುಕುಲದಲ್ಲಿ 4 ವರ್ಷ ಗೋ ಸೇವೆ ಮಾಡಿದ ಮೇಲೆ ಗುರುಗಳ ವಿದ್ಯೆ ಕೊಡ್ತಿದ್ರು. ಯಾಕೆ? ನಿನ್ನ ಪಾಪ ಎಲ್ಲ ಆ ವೇದ ಮಾತೆಯನ್ನು ಸೇವೆ ಮಾಡಿ ಕಳ್ಕೊ. ಕಾರಣ ಗಾಯತ್ರಿ ಜಪ ಅಂತೆ. ಗಾಯತ್ರಿಯಲ್ಲಿ ತ್ರೀ ಅಳಿಸಿದ್ರೇನು? ಗಾಯನು ಶಬ್ದ ಬರುತ್ತೆ. ಗಾಯ ಅಂದ್ರೇನು? ಗೋವು. ತ್ರಿಸಂಧ್ಯಾ ಗಾಯತ್ರಿ ಮಾಡಿದರೆ ಏನು ಫಲ? ಒಂದು ಹಸುವನ್ನು ಸಾಕಿದ್ರು ಅದೇ ಫಲ ಸಿಗ್ತದೆ. ಇದು ಒಂದು ಲಾಜಿಕ್. ಮತ್ತು ಗೋವು ಚತುರ್ವೇದಗಳನ್ನು ಒಳಗೊಂಡು ಮಾತೆ. ಈ ಜಗತ್ತಲ್ಲಿ ಸಂಸ್ಕೃತ ಮಾತಾಡೋ ಒಂದು ಪ್ರಾಣಿ ಯಾವುದು ಅಂದರೆ ಅದು ಹಸು, ಅಂಬ. ಅದರ ಶಬ್ದ ಏನು? ಅಂಬ. ಸ್ಯಾನ್ಸ್ಕ್ರಿಟ್ ವರ್ಡ್ ದೇವಿ ಅಂತ ಅರ್ಥ, ಶಕ್ತಿ. ಈ ಶಕ್ತಿಯನ್ನು ಆರಾಧನೆ ಮಾಡೋದು. ಯಾಕೆ ನವರಾತ್ರಿಯಲ್ಲಿ ಅನುಷ್ಠಾನ ಮಾಡಿ ನೆಕ್ಸ್ಟ್ ಮಾಸ ಕಾರ್ತಿಕ ಮಾಸದಲ್ಲಿ ಬೆಳಕನ್ನು ಹೊಂದೋದು ಅಂತ ಅನುಷ್ಠಾನ ಪದ್ಧತಿಯಲ್ಲಿ ಹೇಳ್ತೀವಿ. ಇದಕ್ಕೆ ದೀಪಾವಳಿ ಅಂತ. ಇದು ಆಧ್ಯಾತ್ಮಿಕ ರಹಸ್ಯ. ಯಾವಾಗ ನೀನು ಬೆಳಕಾಗ್ತೀಯೋ ಭಗವಂತನನ್ನು ತಿಳಿತೀಯ. ಅದಕ್ಕೆ ಮಂಗಳ ಆರತಿ. ಯಾವಾಗ ನೀನು ಒಳ್ಳೇದು ಚಿಂತೆ ಮಾಡ್ತೀಯೋ ದೇಹಾನೂ ಕರ್ಪೂರ ಉರಿದು ನೀನು ಬೆಳಕಾಗ್ತೀಯ, ಅದೇ ಜ್ಯೋತಿಯೂ ಆಗ್ತೀಯ. ಶಬರಿಮಲೆ ಜ್ಯೋತಿ ರಹಸ್ಯವೂ ಅದೇ ಅಲ್ವಾ? ನಾವು ಯಾವುದೇ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರೇ ಇರ್ಬೋದು, ನಾವು ಬೆಳಕನ್ನು ಒಪ್ತೀವಲ್ಲ. ಮಸೀದಿಯನ್ನು ಬೆಳಗ್ತಾ ಇದೆ ಬೆಳಕು, ಕರೆಂಟು. ಕಮ್ಯುನಿಸ್ಟ್ ಆಫೀಸು ಬೆಳಗ್ತಾ ಇದೆ, ಸ್ಮಶಾನವನ್ನು ಬೆಳಗ್ತಾ ಇದೆ ಅಲ್ವಾ?
ಕ್ರಿಶ್ಚಿಯನ್ ಚರ್ಚನ್ನು ಬೆಳಗ್ತಾ ಇದೆ. ಬೆಳಕಿಲ್ಲದ ಜಾಗ ಯಾವುದು? ಅದಕ್ಕೆ ಕುವೆಂಪು ಕರುಣಾಳು ಬಾ ಬೆಳಕೆ ಅಂತ ಹೇಳಿ ಹಾಡಿದ್ರು. ಯಾರು ಸೆಲ್ಫ್ ರಿಯಲೈಸ್ ಆಗಿರ್ತಾರೋ ಭಗವಂತನನ್ನು ಅವರು ಲೈಟ್ ಅಂತಾರೆ. ನಿರ್ಗುಣ ನಿರಾಕಾರ ನಿರಂಜನ ನಿರ್ಭಾವ. ಯಾಕೆ? ಬೆಳಕಿಗೆ ಗುಣ ಇಲ್ಲ, ಆಕಾರ ಇಲ್ಲ, ರಂಜನೆ ಇಲ್ಲ, ಆದರೆ ಬೆಳಕುಂಟು. ಇದನ್ನೇ ಕನಕದಾಸರೇನು ಹೇಳಿದ್ರು, ಆ ಬೆಳಕನ್ನು ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ ಕೃಷ್ಣ, ನೀ ದೇಹದೊಳಗೋ ದೇಹ ನಿನ್ನೊಳಗೋ. ದೇಹದೊಳಗೆ ಅಗ್ನಿನೇತ್ರ ಉಂಟು, ಬೆಳಕುಂಟು. ದೇಹದ ಹೊರಗೆ, ಹಾಗಾಗಿ ನಮ್ಮ ದೇಹ ಬಿಸಿ ಇದೆ. ದೇಹದ ಹೊರಗೂ ಬೆಳಕುಂಟು, ಸೂರ್ಯಚಂದ್ರ ಬೆಳಗ್ತಾ ಇದ್ದಾನೆ. ಈ ಮೂರೂ ನೇತ್ರದಿಂದ ಶಿವ, ಸೂರ್ಯ ಚಂದ್ರ ಅಗ್ನಿ. ಈ ಅಗ್ನಿನೇತ್ರದಿಂದ ಕಾಮನನ್ನು ಸುಡುತ್ತಾನೆ, ಅಂದರೆ ಕಾಮನೆಗಳನ್ನು ಸುಟ್ಟ ಶಿವ. ಈ ನೇತ್ರದಿಂದ ಕಾಮ ಒಳಗೋಗೋದು, ಇದೇ ನೇತ್ರ ಮೂರನೇ ನೇತ್ರದಿಂದ ಕಾಮವನ್ನು ಸುಡುವುದು ಧ್ಯಾನದ ಮೂಲಕ. ಧ್ಯಾನ ಮಾಡೋರಿಗೆ ಈ ಕಣ್ಣು ಯೂಸ್ ಇಲ್ಲ, ಈ ಕಣ್ಣು ಮಾತ್ರ ಇನ್ವಿಸಿಬಲ್ ಆಗಿ ಕೆಲಸ ಮಾಡುತ್ತೆ. ಯಾಕೆ? ಇನ್ವಿಸಿಬಲನ್ನು ನೋಡೋ ಪ್ರಕ್ರಿಯೆ. ಸೊ ಇದಿಷ್ಟು ದೀಪಾವಳಿಯ ಅರ್ಥ. ಇದು ಒಂದು ವಿಂಗ್ ಆಧ್ಯಾತ್ಮಿಕವಾಗಿ ಥಿಂಕ್ ಮಾಡಿದರೆ. ಆಯುರ್ವೇದಿಕ್ಕಾಗಿ ಥಿಂಕ್ ಮಾಡಿದರೆ ಹೇಗೆ? ಎಣ್ಣೆ ಸ್ನಾನ, ಹೈ ಕ್ಯಾಲ್ಶಿಯಂ ಎಳ್ಳು, ನೇಚರ್ ಜೊತೆಗಿನ ಸ್ನಾನ, ಹಂಡೆಯಲ್ಲಿ ನೀರು ಹಾಕಿ ಕಾಪರ್ ಹಂಡೆಯಲ್ಲಿ ಉರಿಸ್ತಾರೆ, ಹೈ ಮೆಡಿಸಿನ್. ಆಮೇಲೆ ಒಳ್ಳೆಯ ಆಹಾರ, ವಿಹಾರ, ಖುಷಿ, ದೀಪ ಬೆಳಕು ನೋಡಿದಾಗ ಮನಸ್ಸಿಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಇದು ವೈದ್ಯಕೀಯ ಶಾಸ್ತ್ರ. ನೆಕ್ಸ್ಟ್ ಬಂದೆ, ಆಧ್ಯಾತ್ಮ ಆಯಿತು, ವೈದ್ಯಕೀಯ ಆಯಿತು. ನೆಕ್ಸ್ಟು ಅದ್ರ ಹಿಂದಿರೋ ಸಾಮಾಜಿಕ ಕಳಕಳಿ ಏನು ಅಂತ. ನಮ್ಮ ಹಳ್ಳೀಲಿ ಎಲ್ಲರೂ ಊರಲ್ಲಿ ದೇವಸ್ಥಾನಗಳಿಗೆ, ಗದ್ದೆಗೆ ಎಲ್ಲ ಕಡೆ ದೀಪ ಹಚ್ತೀವಿ. ಒಂದು ಪ್ರಕೃತಿ ಬಗ್ಗೆ ಇರೋ ಅವೇರ್ನೆಸ್, ಗದ್ದೆ, ತೋಟ, ಊರು, ಗಡಿ, ಹಳ್ಳೀಲೆಲ್ಲರೂ ಒಂದಾಗ್ತೀವಿ ಸಂಜೆ 5:30 ಎಲ್ಲರೂ ಸೇರಿ ಒಂದೊಂದು ದೀಪದ ಕೋಲು ಹೀಗೆ ದೀಪ ಸುತ್ತಿ ಅಲ್ಲಿಡ್ತಾರೆ. ಎಲ್ಲರೂ ಹಾಡು ಹೇಳ್ತಾರೆ, ಖುಷಿ ಪಡ್ತಾರೆ, ಎಲ್ಲರನ್ನೂ ಒಂದು ಮಾಡೋ ಪ್ರಕ್ರಿಯೆ ಹಳ್ಳಿಗಳಲ್ಲಿ ಈಗಲೂ ಅದು ನಡೀತದೆ. ಎಲ್ಲ ಫ್ಯಾಮಿಲಿ ಎಲ್ಲೆಲ್ಲೋ ಇದ್ದವರು, ಮಕ್ಕಳು, ಮೊಮ್ಮಕ್ಕಳು, ಅಜ್ಜ ಎಲ್ಲ ಸೇರಿಕೊಂಡು ಎಲ್ಲರ ಮನೆಯಲ್ಲಿ ಶ್ರದ್ಧೆ ಇಟ್ಟು ಕೋಲನ್ನು, ದೀಪದ ಕೋಲುಗಳನ್ನು ಮಾಡಿ ಅದನ್ನು ತಂದು ಗ್ರಾಮ ದೇವತೆಗೆ, ಕಾವಲು ಕಾಯೋ ದೇವತೆಗೆ, ತೋಟಕ್ಕೆ, ತುಳಸಿ ಕಟ್ಟೆಗೆ, ಗೋಶಾಲೆಗೆ, ಅಡಿಕೆ ತೋಟಕ್ಕೆ, ನದಿ ದಂಡೆಗೆ, ನಾರ್ಮಲಿ ಎಲ್ಲರಿಗೂ ದೀಪದಿಂದ ಕೃತಜ್ಞತೆ ಹೇಳೋ ಒಂದು ಪ್ರಕ್ರಿಯೆ. ಯಾವ ಅವೇರ್ನೆಸ್ಸಿಗೆ ಸೊಸೈಟಿ ಒದ್ದಾಡ್ತಿದೆ, ಸೋಷಿಯಲ್ ಮೀಡಿಯಾ ಅದು ಇದು, ಈ ಅವೇರ್ನೆಸ್ ಎಲ್ಲ ಹಿಂದಿನವರು ಈ ಹಬ್ಬಗಳಲ್ಲೇ ಇಟ್ಟಿದ್ರು. ಅದು ಯುಗಾದಿ ಆಗ್ಬೋದು, ಸಂಕ್ರಾಂತಿ ಆಗ್ಬೋದು, ದೀಪಾವಳಿ ಆಗ್ಬೋದು. ನೆಕ್ಸ್ಟ್ ಈಗ ನಾಲ್ಕನೇ ವಿಂಗಿಗೆ ಬಂದೆ. ಆಧ್ಯಾತ್ಮಿಕ ಲಾಭ ಆಯಿತು, ಆರೋಗ್ಯದ ಲಾಭ ಆಯಿತು, ಸಾಮಾಜಿಕ ದೃಷ್ಟಿಕೋನ ಆಯಿತು. ಕೊನೆಗೀಗ ಬರ್ತಾ ಇರೋದು ದೀಪ ಅಂದರೆ ಏನು, ಏನು ಮಾಡುತ್ತಿದು? ಇನ್ನೊಬ್ಬರ ಜೀವನವನ್ನು ಬೆಳಗ್ತದೆ.
ಇನ್ನೊಬ್ಬರ ಜೀವನವನ್ನು ಬೆಳಗ್ತದೆ. ಹಾಗಾಗಿ ಅಗ್ನಿ ಆರಾಧನೆ, ಈ ನಾಥ ಪಂಥ ಆಗಲಿ, ಎಲ್ಲ ಪಂಥದಲ್ಲೂ, ಸನಾತನ ಧರ್ಮದಲ್ಲಾಗಲಿ, ಎಲ್ಲ ಧರ್ಮದಲ್ಲೂ ಅಗ್ನಿಗೆ ಅದರದ್ದೇ ಆದ ಪ್ರಾಧಾನ್ಯತೆ ಉಂಟು. ಅಗ್ನಿ ಅಂದ್ರೇನು? ಪಂಚಭೂತಗಳಲ್ಲಿ ಇಂಪ್ಯೂರ್ ಆಗದ ಒಂದು ವಸ್ತು. ಮತ್ತು ನಮ್ಮನ್ನು ಅಪ್ವರ್ಡ್ ಆಗಿ ಕರ್ಕೊಂಡೋಗ್ಲಿಕ್ಕೆ ತಾಕತ್ತಿರೋದು ಅಗ್ನಿಗೆ ಮಾತ್ರ. ನೋಡಿ, ಇದು ಮೇಲ್ಮುಖವಾಗಿ ಬೆಳಗ್ತಾ ಇದೆ. ನದಿ ಕೆಳಮುಖ, ವಾಯು ಕೆಳಮುಖ, ಆಕಾಶ ಕೆಳಮುಖ, ಅದರ ದೃಷ್ಟಿ ಕೆಳಗೆ, ಪೃಥ್ವಿ ಕೆಳಮುಖ, ಅಗ್ನಿ ಮಾತ್ರ ಮೇಲ್ಮುಖ. ಹಾಗಾಗಿ ಶಿವನಿಗೇನು ಹೇಳ್ತೀವಿ? ಅಗ್ನಿಹೋತ್ರಾತ್ಮನೇ ನಮಃ. ಆ ಅಗ್ನಿಯನ್ನು ನಾಥ ದತ್ತಪಂಥದಲ್ಲಿ ಅಥವಾ ನಾಥ ಪಂಥದಲ್ಲಿ, ನವನಾಥ ಪಂಥದಲ್ಲಿ ಅಥವಾ ಸನಾತನ ಸಂಪ್ರದಾಯದಲ್ಲಿ, ಈ ಹಿಂದೂ ಸನಾತನ ಧರ್ಮದಲ್ಲೇನು ಒಬ್ಬ ಹುಟ್ಟಿದ್ರು ಅಗ್ನಿ ಜಾತಕರ್ಮ, ದೀಪ ಹಚ್ಚುತ್ತೀವಿ ದೇವರಿಗೆ, ಓ ಒಳ್ಳೆಯದಾಗಲಿ ಮನೆಗೆ. ಎರಡನೇದು ಮದುವೆ ಟೈಮಲ್ಲೂ ಮತ್ತೆ ಅಗ್ನಿಗೆ ಪ್ರಾಧಾನ್ಯತೆ ಉಂಟು. ದೇಹ ಬಿಟ್ಟಾಗಲೂ ಮತ್ತೆ ಅಗ್ನಿಗೆ ಪ್ರಾಧಾನ್ಯತೆ ಉಂಟು. ಅಗ್ನಿ ಹತ್ತಿರದಲ್ಲೇ ಇದೆ. ಈ ಜೀವನ ಪರ್ಯಂತ ಅಗ್ನಿಯ ಉಪಯೋಗ ಇದೆ. ಮತ್ತು ಶರೀರದಲ್ಲೂ ಅಗ್ನಿ ಹೊರಟೋದ ಅಂದರೆ ಅವ ಸತ್ತೋಗ್ತಾನೆ, ಜಡ ಆಗ್ತಾನೆ. ಒಳಗೆ ಜೀವಾಗ್ನಿ ಇದೆ. ಸೊ ಅದಕ್ಕೆ ಅಂಗುಷ್ಟ ಪ್ರಾಣ ಅಂತ ಹೇಳ್ತಾರೆ. ಅದೂ ಅಲ್ಲದೆ ಅಗ್ನಿ ಬಗ್ಗೆ ಇನ್ನೂ ಹೇಳಬೇಕಂದ್ರೆ, ಜೀವನದಲ್ಲಿ ಗಾಢ ಅಂಧಕಾರದಲ್ಲಿ ಒಂದು ದೀಪ ಹಚ್ಚಿದ್ವಿ ಒಂದು ರೂಮಲ್ಲಿ, ಅಷ್ಟೂ ಕನ್ಫ್ಯೂಷನನ್ನು ಒಂದು ಬೆಳಕು ಹೊಡೆದು ಹಾಕುತ್ತೆ. ಇದು ಅಗ್ನಿಯ ಪಾವಿತ್ರತೆ. ಸೊ ಹಾಗಾಗಿ ಅದಕ್ಕೆ ಅಗ್ನಿ ಶುದ್ಧಿ ಅಂತಲೂ ನಾವು ಹೇಳ್ತೀವಿ. ಈ ದೈವಾರಾಧನೆ ಇರ್ಬೋದು, ಸುಬ್ರಹ್ಮಣ್ಯನ ಆರಾಧನೆ ಇರ್ಬೋದು, ದೇವಾರಾಧನೆ ಇರ್ಬೋದು, ಅಲ್ಲೆಲ್ಲ ಈ ದೀಪ ಹಚ್ಚೋ ಪ್ರಕ್ರಿಯೆ ಒಂದು ಯಾವಾಗಲೂ ಇದ್ದೇ ಇದೆ. ಸೊ ಹಾಗಾಗಿ ಈ ಅಗ್ನಿಯನ್ನೇ ಉಪಾಸನೆ ಮಾಡೋದು. ಯಾಕೆ ಹಿಂದಿನ ಪಕ್ಷ ಪಿತೃಗಳನ್ನು ಆರಾಧನೆ ಮಾಡಿದ್ವಿ, ಅದಾದಮೇಲೆ ದುರ್ಗೆಯನ್ನು ಆರಾಧನೆ ಮಾಡಿದ್ವಿ, ಅದಾದ ಮೇಲೆ ಬೆಳಕನ್ನು ಆರಾಧನೆ ಮಾಡಿದ್ವಿ. ಅಂದರೆ ಕೊನೆಗೆ ಸಂಕ್ರಾಂತಿ ಅಂತ ನಾವು ಹಬ್ಬ ಲೆಕ್ಕ ಹಿಡ್ಕೊಂಡು ಹೊರಟ್ರೆ ಅದು ಕೊನೆಗೆ ಬೆಳಕ ದೀಪಾವಳಿಯಲ್ಲಿ ಎಂಡಾಗ್ತದೆ ಅಲ್ವಾ? ಆ ದೀಪಾವಳಿಯಲ್ಲಿ ಬೆಳಕನ್ನು ನೋಡೋದಕ್ಕೆ ಇಷ್ಟು ಪ್ರಕ್ರಿಯೆ. ಹಾಗಾಗಿ ಒಂದು ಜೀವ ಬೆಳಕಾಗಬೇಕಾದ್ರೆ ಅವನು ಸಂಕ್ರಾಂತಿ, ಒಂದು ಯೂಟರ್ನ್ ಪರಿವರ್ತನೆ, ಸೂರ್ಯ ಅಂದರೆ ಬುದ್ಧಿ ಪರಿವರ್ತನೆ, ಅದಾದಮೇಲೆ ಯುಗಾದಿ, ಬೇವು ಬೆಲ್ಲ ಕಷ್ಟ ಸುಖ ಅದೆಲ್ಲ ನೋಡಿದವನು. ಮತ್ತು ಬೇಸಿಗೆ, ವಸಂತ ಋತು, ಮಳೆಗಾಲ, ಚಳಿಗಾಲ, ಕೊನೆಗೆ ಇದೆಲ್ಲ ದಾಟು ಬೆಂದಿ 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 ಸತ್ತು ಸತ್ತು ಪೂರ್ಣನಾದೆಯೋ, ಸುತ್ತಿ ಸುತ್ತಿ ಪೂರ್ಣನಾದೆಯೋ. ಪೂರ್ಣ ಆಗುವುದಂದರೆ ಬೆಳಕ. ಈ ಹಬ್ಬಗಳನ್ನು ಬರೀ ಆಧ್ಯಾತ್ಮಿಕ ದೃಷ್ಟಿಕೋನದಿಂದನೇ ನೋಡಬೇಕಾ ಅಥವಾ ಅದನ್ನು ಸಾಮಾಜಿಕ ದೃಷ್ಟಿಕೋನದಿಂದ ಅದಕ್ಕಿನ್ನೂ ಮಾರಾಲಿಟಿಯನ್ನು ಹಾಕಿದರೆ ಏನಾಗ್ತದೆ? ನಾವೆಲ್ಲ ಒಳ್ಳೆ ಊಟ ಮಾಡ್ತೀವಿ, ಹೊಸ ಬಟ್ಟೆ ಹಾಕ್ತೀವಿ, ಖುಷೀಲಿರ್ತೀವಿ, ಸಂಬಂಧಿಕರೆಲ್ಲ ಕೂತ್ಕೊಳ್ತೀವಿ, ಎಲ್ಲ ಸರಿ. ಮಕ್ಕಳನ್ನು ಕಳ್ಕೊಂಡು ಮಕ್ಕಳು ಹೊರಗೆ ಹಾಕಿ ವೃದ್ಧಾಶ್ರಮದಲ್ಲಿ ಒಂದಿಷ್ಟು ಜನ ಇದ್ದಾರೆ. ತಂದೆ ತಾಯಿಯೇ ರೋಡಲ್ಲಿ ಬಿಟ್ಟು ಹೋಗಿ, ಅಥವಾ ತಂದೆ ತಾಯಿ ಸತ್ತು ಹೋಗಿ, ಅಥವಾ ತಂದೆ ತಾಯಿ ಇಲ್ಲದೆ ಎಷ್ಟೋ ಮಕ್ಕಳು ಅನಾಥಾಶ್ರಮದಲ್ಲಿದ್ದಾರೆ. ಎಷ್ಟೋ ಜನ 3,000 ರೂಪಾಯಿ ಸಂಬಳ ತಗೊಂಡು 5,000 ರೂಪಾಯಿ ಮುಸ್ರೆ ತಿಕ್ಕಿ ತನ್ನ ಮನೆಗೆ ಒಂದು ಅಕ್ಕಿ ಚಿತ್ರಾನ್ನ ಪುಳಿಯೋಗರೆ ಹಬ್ಬಕ್ಕೆ ಮಾಡಿದರೆ ದೊಡ್ಡ ವಿಶೇಷ ಅನ್ನೋ ಎಷ್ಟೋ ತಾಯಂದ್ರಿದ್ದಾರೆ. ಅವರಿಗೂ ಮಕ್ಕಳಿಗೆ ಪಟಾಕಿ ಕೊಡಿಸ್ಬೇಕು ಅಂತಿದೆ, ಈ ಅನಾಥ ಮಕ್ಕಳಿಗೂ ಪಟಾಕಿ ಹೊಡಿಬೇಕು ಅಂತಿದೆ. ಸಿಟಿಗಳಲ್ಲಿ ಸುತ್ತ ದೊಡ್ಡ ದೊಡ್ಡ 10 ಫ್ಲೋರಲ್ಲಿ ಮಕ್ಕಳುಗಳು ನಿಂತು ರೇಷ್ಮೆ ಬಟ್ಟೆ ಹಾಕ್ಕೊಂಡು ಪಟಾಕಿ ಹೊಡಿತಾ ಆ ಮುಗ್ಧ ಮನಸ್ಸುಗಳು ಭಾವಿಸ್ತವೆ, ದೇವರೇ ನನಗೂ ಒಂದು ಪಟಾಕಿ ಇದ್ದಿದ್ರೆ ಕೈಯಲ್ಲಿ, ನಾನು ಹೊಸ ಬಟ್ಟೆ ಹಾಕಿದರೆ, ನನಗೂ ಅಪ್ಪ ಅಮ್ಮ ಇದ್ದರೆ. ಸೊ ಇದನ್ನು ಕೇಳ್ತಾ ಮನುಷ್ಯರಾದವರಿಗೆ ಕಣ್ಣೀರು ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾನೊಂದು ದೀಪಾವಳಿಯನ್ನು ಅಂದ್ಕೊಂಡೆ, ದೀಪನ್ ಜ್ಯೋತಿ ಪರಬ್ರಹ್ಮ, see the Lord in needy not in greedy. ನಾವೆಷ್ಟೋ ಜನ ನೆಂಟರು ಫ್ರೆಂಡ್ಸಿಗೆಲ್ಲ ಊಟ ಹಾಕ್ತೀವಿ. ನಾಳೆ ಅವ್ರಿಗೆ 10 ಫ್ರೆಂಡ್ಸ್ ಇದ್ದರೆ 10 ಮನೇಲೂ ಹೋಳಿಗೆ ತಿಂತಾರೆ, ನಿಮ್ಮ ಮನೆ 11ನೇ ಮನೆ ಹೋಳಿಗೆ. ಅದು ಅವನಿಗೆ ಖುಷಿ ಕೊಟ್ಟರು ಆರೋಗ್ಯ ಹಾಳು ಮಾಡುತ್ತೆ. ಈ 11 ದಿನವೂ ಹೋಳಿಗೆಯನ್ನು ಕನಸಲ್ಲಿ ಕಾಣ್ತಿರೋ ಮಕ್ಕಳುಗಳಿರ್ತಾರೆ ಅಂದ್ಕೊಳ್ತೀನಿ. ಸೊ ನಿಮ್ಮನೇಲಿ ಮಾಡೋ ಸ್ವಲ್ಪ ಸ್ವೀಟ್ಸನ್ನು, ಸ್ವಲ್ಪ ಹೋಳಿಗೆಯನ್ನು ನಿಮ್ಮನೆ ಕೆಲಸದವ್ರ ಮಕ್ಕಳಿಗೂ ಕೊಡಿ. ನಿಮ್ಮ ಮಕ್ಕಳಿಗೆ ಬಟ್ಟೆ ತೊಗೊಳ್ತಾ ಅವ್ರು ನಿಮ್ಮ ಮಕ್ಕಳಿಗೆ 3,000 ತೊಗೊಂಡ್ರು ಅಟ್ಲೀಸ್ಟ್ ಆ 300 ರೂಪಾಯಿ ಆದರೂ ನಿಮ್ಮನೆ ಕೆಲಸದವ್ರ ಮಗುಗೂ ಒಂದು ಬಟ್ಟೆ ಕೊಡಿಸಿ. ಎಲ್ಲರ ಮಕ್ಕಳಿಗೆ ಸಿಗೋದು ಆ ಮಕ್ಕಳಿಗೂ ಸಿಗಲಿ. ಒಂದೊಂದು ಫ್ಲ್ಯಾಟಲ್ಲಿ 1,000 ಮನೆ, 300 ಮನೆ, 400 ಮನೆ ಇರುತ್ತೆ. ಅದ್ರ ಪಕ್ಕದಲ್ಲೇ ಒಂದು ಅನಾಥಾಶ್ರಮ ಇರುತ್ತೆ. ಅಂಥ ಫ್ಲ್ಯಾಟ್ಗಳು ಒಂದು ಏರಿಯಾದಲ್ಲಿ 10-15 ಇರುತ್ತೆ. ಅವರೆಲ್ಲ ಮನಸ್ಸು ಮಾಡಿದರೆ ಆ ಅನಾಥ ಮಕ್ಕಳಿಗೂ ದೀಪಾವಳಿ ಆಗ್ತದೆ. ಅವರಿಗೂ ಒಂದು ಫೀಲ್ ಇರುತ್ತೆ, ನನಗೂ ಎಲ್ಲರೂ ಇದ್ದಾರೆ, ನಾವು ಬರೀ ಹಿಂದೂ ಒಂದು ಸಮಾಜ ಒಗ್ಗಟ್ಟಾಗಿದ್ದೀವಿ, ಒಂದೇ ಮಾತರಮಿ ಬಾಯ್ಪಾಠ ಕೇಳಿ ಕೇಳಿ ನನಗೆ ಬೋರ್ ಹೊಡೆದಿದೆ. ಒಂದು ದಿನ ಆದರೂ ನಾವು ಹಬ್ಬಗಳಲ್ಲಾದರೂ ಅಟ್ಲೀಸ್ಟ್ ಜಾತಿ ಮತ ಧರ್ಮವನ್ನು ಮೀರಿ ಮನುಷ್ಯ ಮಾನವತ ತತ್ವ ಮನುಷ್ಯತ್ವ ಒಂದು ದಿನ ಒಂದು ಕ್ಷಣ ಮನುಷ್ಯರಾಗೋ ಸಣ್ಣ ಪ್ರಯೋಗವನ್ನು ಮಾಡಿದರೆ ಆ ಬುದ್ಧಿ ಚೈತನ್ಯ ಆಗಿ ನಾನು ಬೆಳಕು ಅನ್ನೋ ದೈವಭಾವ ಬರಲಿಕ್ಕೆ ಈ ದೀಪಾವಳಿ ಸೇವೆ ಅನ್ನೋ ಯಜ್ಞ ತುಂಬ ಸಹಕಾರಿಯಾಗುತ್ತೆ. ನಾವೆಲ್ಲ ಆಶ್ರಮದವರು ಮಾಡ್ತಾ ಇದ್ದೀವಿ. ಈ ಸಲ ನನ್ನ 3 ದಿನ ದೀಪಾವಳಿಯು ಮನೆಯಲ್ಲೂ ಅಲ್ಲ, ಆಶ್ರಮದಲ್ಲೂ ಇಲ್ಲ. ಅನಿವಾರ್ಯತೆಯಿಂದ ಹಾಗೆ ಯಾರೂ ಇಲ್ಲದೇನೋ ಒಂದು ಕೊರತೆಯಲ್ಲಿರೋ ಮಕ್ಕಳ ಜೊತೆಗೆ ಅವರಿಗೆ ಹೊಸ ಬೆಡ್ಶೀಟು, ಹೊಸ ವಸ್ತ್ರ, ಹೋಳಿಗೆ, ಆಶ್ರಮದ ಡಿವೋಟಿಗಳನ್ನ ಒಂದು 200 ಜನಕ್ಕೆ ಮಾಡಿದರೆ ಅಟ್ಲೀಸ್ಟ್ ನೀವು ಒಬ್ಬರಿಬ್ಬರಿಗಾದರೂ ಮಾಡಿದಾಗ ನಾವೆಲ್ಲ ಭಾರತೀಯರು, ಭಾವನೆ ಸಹಿತ ಜನ ಅನ್ನೋದು ಪ್ರೂವ್ ಆಗುತ್ತೆ. ದೀಪ ಹಚ್ಚೋಕ್ಕಿಂತ ನಾವೇ ಇನ್ನೊಬ್ಬರ ಬದುಕಿಗೆ, ಅಸಹಾಯಕರಿಗೆ ದೀಪ ಆಗೋ ಕೆಲಸವನ್ನು ಮಾಡುವ. ದಿವೀತಿ ದೇವಃ, ಮಾನವ ದೇವನಾಗುವ ಕಾರ್ಯಕ್ಕೆ ಮಧ್ಯೆ ಇರೋ ಬ್ರಿಡ್ಜ್ ಯಾವುದು? ಸೇವೆ. ಆ ಸತ್ಯವನ್ನು ತಿಳ್ಕೊಂಡು ಈ ದೀಪಾವಳಿ ನಾವೆಲ್ಲ ಆಚರಣೆ ಮಾಡೋಣ.
ಎಲ್ಲರಿಗೊಂದು ಕನ್ಫ್ಯೂಷನ್ ಉಂಟು, ಸಂಧ್ಯಾಕಾಲದಲ್ಲಿ ಯಾಕೆ ದೀಪ ಹಚ್ತಾರೆ ಮನೆಯಲ್ಲಿ? ದೀಪಂಜ್ಯೋತಿ ಪರಬ್ರಹ್ಮ, ಫಸ್ಟ್ ಲಾಜಿಕ್. ಆ ಬೆಳಕು ನಿರಾಕಾರ, ನಿರ್ಗುಣ, ಅದನ್ನು ಅಳಿಲಿಕ್ಕಾಗಲ್ಲ ಯಾವ ದಿಕ್ಕು ಅಂತ, ಎಲ್ಲ ಕಡೆಯೂ ಬೆಳಗ್ತಾ ಇರುತ್ತೆ, ಆಮ್ನಿ ಪ್ರೆಸೆನ್ಸ್. ಆ ಬೆಳಕನ್ನು ಪರಬ್ರಹ್ಮ ಅಂತ ಹೇಳ್ತೀವಿ. ಆ ಪರಬ್ರಹ್ಮ ಸರ್ವವ್ಯಾಪಿ. ಒಂದು ರೀಸನ್ ಆಯಿತು. ಎರಡನೇದು, ದೀಪ ಹಚ್ಚೋದು ಯಾವುದರಿಂದ ಹಚ್ಚುತ್ತೀವಿ ಅನ್ನೋದು ಫಸ್ಟ್ ತಿಳ್ಕೊಳ್ಳುವ. ಒಂದ ಎಳ್ಳೆಣ್ಣೆ, ಇಲ್ಲ ಪ್ಯೂರ್ ಕೊಬ್ಬರಿ ಎಣ್ಣೆ, ಇಲ್ಲ ತುಪ್ಪ. ತುಪ್ಪದಲ್ಲಿ ಹಚ್ಚೋದ್ರಿಂದ ಶಾಸ್ತ್ರ ಪ್ರಕಾರ ತುಪ್ಪ ಅಗ್ನಿಗೆ ನೇರ ಸಂಬಂಧಪಟ್ಟ ವಸ್ತು, ಕಾಮಧೇನುವಿಂದ ಬಂದ ವಸ್ತು, ಲಕ್ಷ್ಮಿಗೂ ಸಂಕೇತ, ಮನೆ ದಾರಿದ್ರ್ಯವನ್ನು ತೊಳಿತದೆ. ಇದೊಂದು ಲಾಜಿಕ್. ಆದರೆ ಇನ್ನೊಂದು, ಆ ತುಪ್ಪ ಆಕ್ಸಿಡೆಂಟು, ಮನೇಲಿ ಪ್ಯೂರ್ ಆಕ್ಸಿಜನನ್ನು ಪ್ರೊಡ್ಯೂಸ್ ಮಾಡುತ್ತೆ, ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುತ್ತೆ, ಒಂದು ರೀಸನ್. ಇನ್ನೊಂದು, ಪ್ಯೂರ್ ಕೊಬ್ಬರಿ ಎಣ್ಣೆಯು ಈ ಕೆಲಸ ಮಾಡುತ್ತೆ. ಎಳ್ಳೆಣ್ಣೆಯು ಆಯುರ್ವೇದಿಕ್ ಪ್ರಕಾರ ಎಲ್ಲ ಎಣ್ಣೆಗಳು ಆಯುರ್ವೇದದ ತೈಲ 99% ಭಾಗ ಅದು ಎಳ್ಳೆಣ್ಣೆಯಿಂದನೇ ಆಗಿರುತ್ತೆ. ಮತ್ತು ಎಳ್ಳು ಕ್ಯಾಲ್ಶಿಯಂ ಸಮೇತ. ಈ ಮೂರು ರೀಸನ್ ಆಯಿತು. ಒಂದು, ಅಂಧಕಾರ ಒಳಗಿಂದು ಹೊರಗಿಂದು ಹೋಗಲಿಕ್ಕೆ ದೀಪ ಹಚ್ಚೋದು. ಇನ್ನೊಂದು, ಸೂರ್ಯ ನಮ್ಮನ್ನು ಬೆಳಗೋದು ಬೆಳಗ್ಗೆ, ರಾತ್ರಿ ಕಾಲದಲ್ಲಿ ಅಷ್ಟದಿಕ್ಪಾಲಕರಲ್ಲೊಬ್ಬಾದ ಅಗ್ನಿ ಅಥವಾ ವಸುಗಳಲ್ಲೊಬ್ಬಾದ ಅಗ್ನಿ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳಿ ದೀಪಗಳನ್ನು ಮನೆ ದೇವರ ಜ್ಞಾಪಕ ಮಾಡಿಯೋ, ಊರು ದೇವರ ಜ್ಞಾಪಕ ಮಾಡಿಯೋ, ತುಳಸಿಯ ಜ್ಞಾಪಕ ಮಾಡಿಯೋ ಅದನ್ನು ಹಚ್ತೀವಿ. ಸಾಮಾಜಿಕ ರೀಸನ್ನು ಬೆಳಕಿಗೋಸ್ಕರ. ಇನ್ನೊಂದು, ಇದರ ಹಿಂದೆ ಇರೋ ಒಂದು ಅಗಾಧ ಜ್ಞಾನ ಏನಂದರೆ, ಈ ಪ್ರಕೃತಿಯಲ್ಲಾದ ಎಲ್ಲ ಪೊಲ್ಯೂಷನ್ ವಾಯುಮಂಡಲಕ್ಕೆ ಸೇರೋ ಹೊತ್ತು ಯಾವುದು ಅಂದರೆ ಸಂಧ್ಯಾಕಾಲ, ತ್ರಿಸಂಧ್ಯಾಕಾಲ. ಆ ಸಂಧ್ಯಾಕಾಲದಲ್ಲಿ ಈ ವಾಯುಮಂಡಲವನ್ನು ಶುದ್ಧ ಮಾಡಲಿಕ್ಕೆ ಈ ದೀಪದ ಹೊಗೆ ಸಹಾಯ ಮಾಡ್ತದೆ. ಎಲ್ಲರೂ ದೀಪ ಹಚ್ಚಿದಾಗ it will create massive oxygen. ತುಪ್ಪದಲ್ಲಿ ಹಚ್ಚಿದರೆ, ಕೊಬ್ಬರಿ ಎಣ್ಣೆಯಲ್ಲಿ ಹಚ್ಚಿದಾಗ ಅದು ಪ್ಯೂರಿಫಿಕೇಷನ್ ಮಾಡ್ತದೆ. ಕೊಬ್ಬರಿ ಎಣ್ಣೆಗೆ ಆ ತಾಕತ್ತಿದೆ. ಹಾಗಾಗಿ ಕ್ಯಾನ್ಸರ್ ಇರೋರಿಗೆ ಪ್ಯೂರ್ ಕೊಬ್ಬರಿ ಎಣ್ಣೆ ಉಪಯೋಗಿಸಿ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಮತ್ತು ಈ ಫಿಲಮ್ ಆ್ಯಕ್ಟ್ರುಗಳೆಲ್ಲ ಆಯಿಲ್ ಪುಲ್ಲಿಂಗ್ ಮಾಡ್ತಾರೆ ಮುಖದ ಫೇಸ್ ಕ್ಲೀನಾಗಿರಲಿಕ್ಕೆ. ಅದರ ಔಷಧಿ ಗುಣವನ್ನು ಹೇಳ್ತದೆ. ಎಳ್ಳೆಣ್ಣೆ ಕ್ಯಾಲ್ಶಿಯಂ ಇರೋದ್ರಿಂದ ಬಾಡಿಯಲ್ಲಿರೋ ಮೂಳೆಗಳನ್ನು ಬಲಪಡಿಸುತ್ತೆ. ಇನ್ನೊಂದು ರೀಸನ್, ಎಳ್ಳೆಣ್ಣೆ ಶಾಸ್ತ್ರ ಪ್ರಕಾರ ಶನಿಗೆ ಸಂಬಂಧಪಟ್ಟ ವಸ್ತು, ಶಿವನಿಗೆ ಮತ್ತು ವಿಷ್ಣುಗೆ ಅತಿ ಪ್ರೀತಿಯಾದ ವಸ್ತು. ತಿಲಂಜುಹೋತಿ ಪಾಪಾನಾಮ್ ಅಂತ. ಹಾಗಾಗಿ ಯಾರೇ ತೀರು ಹೋದರೂ ಗೋಕರ್ಣದಲ್ಲಿ ತಿಲಾಹೋಮ ಮಾಡೋದು ಯಾಕೆ? ಏನಾದ್ರು ಸ್ವಲ್ಪ ಪಾಪಗಳಿದ್ದರೆ ಅದು ಹೋಗಲಿ. ಈ ಕಾರ್ತಿಕ ಮಾಸದಲ್ಲಿ ದೀಪಗಳನ್ನು ಯಾಕೆ ಇಷ್ಟು ಮಟ್ಟಿಗೆ ಹಚ್ಚಬೇಕು? ಒಂದು, ಕಾರ್ತಿಕ ಅನ್ನೋದು ಸುಬ್ರಹ್ಮಣ್ಯ, ಜ್ಞಾನದ ಸಂಕೇತ. ಅವನು ಶಿವ ಮತ್ತು ಶಕ್ತಿಯ ಒಟ್ಟಿಗೆ ಇರೋನು. ಶಿವನಿಗೆ ಪಂಚಾಕ್ಷರಿ, ಅದಕ್ಕೆ ಶಕ್ತಿ ಸೇರಿದಾಗ 6, ಅದಕ್ಕೆ ಆರು ಮುಖ. ಅದಕ್ಕೆ ಅವನಿಗೆ ಅವನು ಗುಡ್ಡದ ಮೇಲಿರೋ ದೇವರು ಅಂತ. ಗುಡ್ಡ ಅಂದರೆ ಜ್ಞಾನ, ಜಗತ್ತಲ್ಲಿ ದೊಡ್ಡ ವ್ಯಾಲ್ಯೂ ಅದು ನಾಲೆಡ್ಜ್. ಹಾಗಾಗಿ ಸುಬ್ರಹ್ಮಣ್ಯನ ಎಲ್ಲ ದೇವಸ್ಥಾನವನ್ನು ನೋಡಿದರೆ ಅವನು ಗುಡ್ಡದ ಮೇಲೆ ಇರ್ತಾನೆ.
ಜ್ಞಾನವನ್ನು ಪಡಿಬೇಕಾದ್ರೆ ಕಷ್ಟಪಟ್ಟು ಪಡಿಬೇಕು ಅನ್ನೋದು ಇನ್ನೊಂದು ರೀಸನ್. ಆಮೇಲೆ ಜ್ಞಾನವನ್ನು ಪಡೆದವನು ಆ ಗುಡ್ಡದಷ್ಟೇ ಎತ್ತರದಲ್ಲಿ ಸಮಾಜದಲ್ಲಿ ನಿಲ್ತಾನೆ ಅನ್ನೋದು ಸೆಕೆಂಡ್ ರೀಸನ್. ಮತ್ತು ಅವನ ಹಸ್ತ ಏನಿದೆ ವೇಲು, ಅದು ವೀರ್ಯದ ಸಂಕೇತ ಅಥವಾ ಶಕ್ತಿಯ ಸಂಕೇತ, ಕುಂಡಲಿನಿ ಶಕ್ತಿಯ ಸಂಕೇತ. ಯಾವಾಗ ಸಾಧಕನಲ್ಲಿ ಅದು ಆ್ಯಕ್ಟಿವ್ ಆಗುತ್ತೆ ಅವನು ಆ ಮಟ್ಟಕ್ಕೆ ಹೋಗ್ತಾನೆ, ಕನಿಷ್ಠದಿಂದ ಗರಿಷ್ಠಕ್ಕೆ ಹೋಗ್ತಾನೆ ಅಂತ. ಅಣು ಇದ್ದವನು ಮಹಾ ಪರಮಾಣು ಆಗ್ತಾನೆ ಅನ್ನೋದು ಇನ್ನೊಂದು ಸಂಕೇತ. ಆ ಕಾರ್ತಿಕ ಮಾಸ ನಾಲೆಡ್ಜಿನ ಮಾಸ ಆದ್ದರಿಂದ ಸುಬ್ರಹ್ಮಣ್ಯನ ಮಾಸ, ಆ ದೀಪಗಳನ್ನು ಹಚ್ಚೋದ್ರಿಂದ ನಾಲೆಡ್ಜ್ ಅಂದರೆ ಕತ್ತಲೆಯನ್ನು ದೂರ ಮಾಡ್ತದೆ ಅನ್ನೋದು ಇನ್ನೊಂದು ರೀಸನ್. ಮೂರನೇದು, ಎಲ್ಲ ಜನರನ್ನು ಒಂದು ಮಾಡಲಿಕ್ಕಿರೋ ಒಂದು ರೀಸನ್. ಸಂಘಟನೆ ಮಾಡೋದ್ರಲ್ಲೂ ದೀಪಗಳ ಕೆಲಸ ಮಾಡ್ತದೆ. ಊರು ದೀಪ, ಮನೆ ದೀಪ, ಎಲ್ಲರೂ ಬಂದು ಸೇರ್ತಾರೆ, ದ್ವೇಷಭಾವ ಹೋಗ್ತದೆ, ಎಲ್ಲರೆಲ್ಲ ಸಂಬಂಧಗಳು ಗಟ್ಟಿಯಾಗುತ್ತೆ. ಇನ್ನೊಂದು ರೀಸನ್ ಏನು ಅಂದರೆ, ಮ್ಯಾಸಿವ್ ಆಗಿ ಲಕ್ಷ ದೀಪ ಇದೆಲ್ಲ ಹಚ್ಚೋದ್ರಿಂದ ವಾಯುಮಂಡಲ ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ತುಪ್ಪದಲ್ಲಿ ಹಾಕಿದ ದೀಪಗಳು ಹಚ್ಚೋದ್ರಿಂದ ಮ್ಯಾಸಿವ್ ಆಗಿ ಹಚ್ಚಿದ ಪ್ರಭಾವದಿಂದ ಒಂದು ಪ್ಯೂರ್ ಆಕ್ಸಿಜನ್ ತುಪ್ಪದಿಂದ ರಿಲೀಸ್ ಆಗುತ್ತೆ. ಇಲ್ಲ ಮೆಡಿಸಿನಲ್ ಶಕ್ತಿ ಕೊಬ್ಬರಿ ಎಣ್ಣೆಯಲ್ಲಿರೋದ್ರಿಂದ ಅದರ ಹೊಗೆ ಅಥವಾ ಅದರ ದೀಪದ ಪ್ರಭೆ ಸುಮಾರು ಥರ ವಾಯುಮಂಡಲವನ್ನು ಶುದ್ಧ ಮಾಡುತ್ತೆ. ಎಳ್ಳೆಣ್ಣೆ ಸಮೇತ ಆಯುರ್ವೇದಕ್ಕೆ ಸಂಬಂಧಪಟ್ಟಿದ್ದರಿಂದ ಅದು ಭೂಶುದ್ಧಿಯನ್ನು, ವಾಯುಮಂಡಲದ ಶುದ್ಧಿಯನ್ನು ಮಾಡ್ತದೆ.